ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಇವತ್ತು ನೋಡ್ರಿ, ನಾನು ಲಾಗ ಮುಂಜಾನೆ ಲಾಗ್ ಚಾಲೂ ಮಾಡೀನು. ಇವತ್ತು ಹೊಸದಾಗಿ ಒಂದು ರೆಸಿಪಿ ಮಾಡಕ್ಕಿದನ್ರಿ. ಅಂದ್ರೆ ಮಸ್ತ್ ರೆಸಿಪಿ ಐತೆ ಅದು. ಆ ರೆಸಿಪಿ ಹೆಂಗಪ್ಪ, ಅದು ಹೆಂಗೆ ಮಾಡೋದು ಮತ್ತು ಎದ್ರಿಂದ ಮಾಡೋದು ಅಂದ್ರೆ, ನಾನು ಕೋಬೀಸ್ದಿಂದ ಸ್ನ್ಯಾಕ್ಸ್ ಮಾಡಕ್ಕಿದನ್ರಿ. ಸ್ನ್ಯಾಕ್ಸ್ ಮಾಡ್ಲಕ್ಕ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ. ಮಾಡಕ್ಕಿದನು ಸ್ನ್ಯಾಕ್ಸ್ ಮಾಡ್ಲಕ್ಕ ಕೋಬೀಸ್ ತೊಗೊಂಡನು. ಕೋಬೀಸ್ದಿಂದ ನಾನು ಸ್ನ್ಯಾಕ್ಸ್ ಮಾಡಕ್ಕಿದನು. ಇವಾಗ ನೋಡ್ರಿ, ಆಮೇಲೆ ಎರಡು ತತ್ತಿ ತೊಗೊಂಡನು, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಇಷ್ಟು ತೊಗೊಂಡನ್ರಿ. ಆಮೇಲೆ ಮಸಾಲೆ ಅದು ಏನೈತ್ರಲ್ಲ, ನಾ ಆಮೇಲೆ ಹಾಕೋ ಮುಂದೆ ಮಸಾಲೆ ತೋರಿಸ್ತೀನತ್ರಿ. ಇವಾಗ ಇದನ್ನ ನಾವು ನೋಡ್ರಿ, ಕೊಬ್ಬರಿ ಹೆರ್ಚು ಮಣಿ ಮೇಲೆ ಇದನ್ನ ಸಣ್ಣಗೆ ಹೆರ್ಸ್ಕೊಂಡ್ರಿ. ಒಂದು ಸ್ವಲ್ಪ ನೋಡ್ರಿ, ಗೋಧಿ ಹಿಟ್ಟು ಹತ್ತತಿ, ಗೋಧಿ ಹಿಟ್ಟು ತೊಗೊಂಡನು, ಇಲ್ಲಾಂದ್ರೆ ಮೈದಾ ಹಿಟ್ಟು ತೊಗೊಂಡ್ರು ನಡಿತೈತಿ. ನೋಡ್ರಿ, ಇಟ್ಟು ಸಣ್ಣಂಗಿ ನಾವು ಕೋಬೀಸನ್ನ ಇಟ್ಟು ಸಣ್ಣ ಮಾಡ್ಕೋಬೇಕು. ಸ್ನ್ಯಾಕ್ಸ್ ಮಾಡ್ಲಕ್ಕಂತೂ ಇಟ್ಟು ಸಣ್ಣ ಬೇಕ್ರಿ. ಇವಾಗ ನೋಡ್ರಿ, ಸಣ್ಣಂಗಿ ಉಳ್ಳಾಗಡ್ಡಿನೂ ಸಣ್ಣಂಗಿ ಸ್ವಲ್ಪ ಹೆರ್ಚ್ಬೇಕು. ಅಂದ್ರೆ ಈಗ ಕೊಬ್ಬರಿ ಹೆರ್ಚದ ಮೇಲೆ ಮನಿ ಮೇಲೆ ಹೆಚ್ಚಂಗಿಲ್ಲ ನೋಡ್ರಿ. ಈ ಥರ ಈ ರೀತಿ ತೊಗೊಂಡನ ನಾವು ಸಣ್ಣಂಗಿ ಇದ್ರಲ್ಲೇನ ಹೆರ್ಚೋದು. ನೋಡ್ರಿ, ಗೋಬಿ ಸಣ್ಣಗೆ ಹೋಗ್ಕೊಂಡನು. ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹೋಳಿಟ್ಟು ನೋಡ್ರಿ. ಇವಾಗ ನೋಡ್ರಿ, ನಾನು ಗೋಬಿ ಸಣ್ಣ ಹಾಕ್ಲತ್ತನು. ಆಮೇಲೆ ಉಳ್ಳಾಗಡ್ಡಿ ನೋಡ್ರಿ ಸಣ್ಣಗೆ ಹೋಳಿಟ್ಟನು. ಹಸಿಮೆಣ್ಸಿನ್ಕಾಯಿ ನೋಡ್ರಿ ಸಣ್ಣಗೆ, ಅದನ್ನು ಕೂಡ ನಾನು ಸಣ್ಣಗೆ ಕಟ್ ಮಾಡೀನಿ. ನೋಡ್ರಿ, ಮುಂಚೆ ಇದನ್ನ ಈ ಥರ ಎಲ್ಲ ಮಿಕ್ಸ್ ಆಗ್ಬೇಕಿದು. ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಏನಾಗಷ್ಟ ಚಿಟಿಗೆ ಆಗಷ್ಟು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಇವಾಗ ನೋಡ್ರಿ, ನಾನು ತತ್ತಿ ತೊಗೊಂಡ್ರಿ ಎರಡು. ನೋಡ್ರಿ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ತೊಗೊಂಡನ. ಎಷ್ಟು ಹತ್ತತ್ಲೆ ಅಷ್ಟ ನೀವು ಕೂಡ ಅಷ್ಟ ತಗೋರಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೆ ನೋಡ್ರಿ. ಇವಾಗ ಕೊತ್ತಂಬರಿ ಹಾಕ್ಲತ್ತ ನೋಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತಗೋಬೇಕ್ರಿ ಕೊತ್ತಂಬರಿ.
ನೋಡ್ರಿ, ಇದು ರೆಡಿ ಆಗೈತಿ. ಒಂದ 2 ಸೆಕೆಂಡ ನಾನು ಮುಚ್ಚಿಟ್ಟ ಗೋಧಿ ಹಿಟ್ಟ ಸ್ವಲ್ಪ ನಾದ್ಕೋಬೇಕ್ರಿ. ಇವಾಗ ಗೋಧಿ ಹಿಟ್ಟ ನಾದನು ಬರ್ರಿ. ನೋಡ್ರಿ, ಗೋಧಿ ಹಿಟ್ಟನು ಎಷ್ಟು ಅದೈತೆ ಅಷ್ಟ ತಗೋಬೇಕ್ರಿ. ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಲಾತನು. ಸ್ವಲ್ಪ ಹಿಟ್ಟ ಗಟ್ಟಿಯಂಗೆ ನಾದ್ಕೋಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಇಷ್ಟು ಗಟ್ಟಿಯಂಗೆ ನಾದ್ಬೇಕು ಹಿಟ್ಟ. ಇವಾಗ ಹಿಟ್ಟನ್ನು ರೆಡಿ ಆಗೈತಿ. ಇವಾಗ ಬರ್ರಿ, ಮಸಾಲೆನೂ ರೆಡಿ ಆಗೈತಿ ನೋಡ್ರಿ. ಇವಾಗ ನಾನು ಎಣ್ಣೆ ಹಾಕ್ಲಾತೀನಿ ನೋಡ್ರಿ. ಇವಾಗ ನೋಡ್ರಿ, ನಾನು ಈಗ ಸ್ನಾಕ್ಸ್ ರೆಡಿ ಮಾಡತ್ತನ. ನೋಡ್ರಿ, ಇವಾಗ ಈಗ ಒಂದ್ ಪದರ ಈಗ ಹುರ್ದೈತ್ ನೋಡ್ರಿ. ಈ ತರ ತಿರುವಾಕೈತಿ ನೋಡ್ರಿ, ಎಷ್ಟ್ ಮಸ್ತ್ ಆಗೈತಿ ನೋಡ್ರಿ, ಎಷ್ಟ್ ಮಸ್ತ್ ಕಾಣತೈತಿ. ಕೋಬೀಜಿನಿಂದ ಸ್ನಾಕ್ಸ್ ಮಾಡಾಕತ್ತನ್ರಿ ನಾ ಕೋಬೀಜ್ ತಗೊಂಡ. ಆಗೈತಿ ನೋಡ್ರಿ, ಎಷ್ಟ್ ಮಸ್ತ್ ಕೋಬೀಜಿಂದ ಸ್ನಾಕ್ಸ್ ಸ್ವಲ್ಪ ಮೊಟ್ಟೆ ಅದು ಹಾಕಿ ಮಾಡಿದ್ ನೋಡ್ರಿ, ಎಷ್ಟ್ ಮಸ್ತ್ ಕಾಣಲೈತಿ ನೋಡ್ರಿ, ಎಷ್ಟ್ ಬಾರಿ ಆಗೈತಿ. ಇವಾಗ ಇನ್ನೊಂದ್ ನೋಡ್ರಿ, ಈ ತರ ಸ್ವಲ್ಪ ಚಮಚಲೆ ಮ್ಯಾಲ ಈ ತರ ತೀಡ್ಬೇಕ್ರಿ.
ಅಗಲು ಮಾಡ್ಬೇಕು.
ಸ್ವಲ್ಪ ಅಗಲ್ ಮಾಡ್ಬೇಕ್ರಿ ಈ ತರ ನೋಡ್ರಿ. ಈ ತರ ಅಗಲ್ ಮಾಡ್ದಂದ್ರ ಸ್ವಲ್ಪ ತೆಗಿಲಾಕದ್ರ ಸ್ವಲ್ಪ ಇದನ್ನ ಆಕತಿ, ಮತ್ತ ದಿಪ್ಪುನ್ ಆಗಂಗಿಲ್ಲ. ನಿಮ್ಗೆ ಸ್ವಲ್ಪ ಇನ್ನ ಜಾಸ್ತಿ ತಿಳ್ಬೇಕಾದ್ರೂ ನೀವು ಇದೇ ತರ ತೀಡ್ನು ತಿಳುನ್ ಹಾಕಾವ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಅದು ನೋಡ್ರಿ, ಎರಡು ಅದು ಇವಾಗ ರೆಡಿ ಆಗ್ಯಾವ. ಬರ್ರಿ ಮುಂದೆ ಏನ್ ಮಾಡೋಣ ನೋಡ್ರಿ ಬರ್ರಿ. ಕಟ್ ಮಾಡೋಣ, ಕಟ್ ಬಟ್. ಇವಾಗ ನೋಡ್ರಿ, ಇದನ್ನ ಎಣ್ಣೆ ಹಚ್ಚಂಗಿಲ್ಲ, ಹಿಟ್ಟು ಹಚ್ಚೇನ ನಾವ್ ಇದನ್ನ ಚಪಾತಿ ಹಂಗ ಚಪಾತಿ ತರಾನ ಮಾಡ್ಬೇಕು. ಇವಾಗ ನೋಡ್ರಿ ನಾನು ಮುಂಚೆ ಈ ತರ ಕಟ್ ಮಾಡ್ಕೋತಾನ. ನೋಡ್ರಿ, ಅದನ್ನು ಕೂಡ ಕಟ್ ಮಾಡಿನು. ಈ ತರ ಎರಡು ಕಡೆ ಸೈಡ್ ಈ ತರ ನಾವು ಇದು ಮಾಡ್ಕೋಬೇಕು. ಇದನ್ನ ಬಾಯನ್ನ ಮುಚ್ಚಬೇಕು ನೋಡ್ರಿ. ನಾನು ಯಾವ ತರ ಮಾಡ್ತದ ಅಂತೇಳಿ ತೋರಿಸ್ಕೊಡ್ಲಾತನು. ಇವಾಗ ರೆಡಿ ನೋಡ್ರಿ. ನೋಡ್ರಿ, ನಾನು ಕಡಾವಿಗೆ ಇಟ್ಟು ನಮ್ಗೆ ಎಷ್ಟು ಅದತ್ಲಾಗ ಅಷ್ಟು ಎಣ್ಣೆ ತೊಗೊಂಡ್ರಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ ನಂತರ ನೋಡ್ರಿ ಒಂದೊಂದಾಗಿ ಇವನ್ನ ಬಿಡ್ಬೇಕಾಕತಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಈ ರೀತಿ ತಯಾರು ಮಾಡ್ಕೋಬೇಕ್ರಿ. ನಾ ಮಾಡ್ಕೊಂಡೆ ನೋಡ್ರಿ, ಈ ತರ ತಯಾರು ಮಾಡ್ಬೇಕ್ರಿ ನೀವು. ಇಲ್ಲಾದ್ರೆ ಅಂದ್ರೆ ನಡು ನಡು ಈ ತರ ಕಟ್ ಮಾಡಿದ್ರೆ ನಡಿತೈತಿ, ಇಲ್ಲಾಂದ್ರೆ ಈ ತರ ಮಾಡಿದ್ರೆ ನಡಿತೈತ್ರಿ. ನೋಡ್ರಿ, ಎಣ್ಣೆನೂ ಕಾದೈತಿ. ನೋಡ್ರಿ, ನಾವು ಒಂದೊಂದನ ಹಾಕಿ ಕರಿನ್ರಿ ಅವನ.
ಯಾಕಂದ್ರೆ ರೀ ಕಡಾನಿಗೆ ಸಾಂದ್ ಐತ್ರಿ ಅದು, ಅದಕ್ಕಾಗಿ ಒಂದೊಂದು ಹಾಕಿ ಒಂದು ಸ್ವಲ್ಪ ಏನಂತಾರಲ್ಲ ಅದನ್ನು ಫ್ರೈ ಮಾಡ್ಕೊಂಡ್ರಿ.
ಇದೇ ರೀತಿ ಏನೈತಿಲ್ಲ ಒಂದು 2-3 ಸಲ ಏನೈತ್ರಿ ತಿರುವಿ ತಿರುವಿ ಹಾಕ್ಬೇಕು ನೋಡ್ರಿ ಇದನ್ನು. ಒಂದು 2-3 ಸಲ ಏನೈತಿಲ್ಲ ಉಲ್ಟಾ ಪಲ್ಟಾ ತಿರುಗುದ್ರಿ, ಚಲೋ ತಂಗಿ ಫ್ರೈ ಹಾಕಾವ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ.
ಇವಾಗ ನೋಡ್ರಿ ರೆಡಿ ಅದು.
ಇದೇ ರೀತಿ ಏನೈತಿರ್ಲ ಇನ್ನೊಂದು 4 ಅದಾವ, ಅವು ಕೂಡ ಚಲೋ ತಂಗಿ ಎಣ್ಣೆ ಒಳಗೆ ಹುರ್ ಬಿಡಾಗ ಏನೈತಿರ್ಲ ಎಣ್ಣೆ ಸಿಡಿತೈತಿ, ಒಂದು ಸ್ವಲ್ಪ ನೋಡ್ಕೊಂಡ ಬಿಟ್ರೆ ಆಯ್ತು ರೀ. ಎಣ್ಣೆ ಗರಂ ಆಗಿತ್ತಂದ್ರೆ ಏನೈತಿರ್ಲ ಆಗ ಫ್ರೈ ಹಾಕಾವ್ರಿ ಜಲ್ದಿ. ಈ ಸ್ನ್ಯಾಕ್ಸ್ ಏನೈತಿರ್ಲ ಭಾರಿ ರುಚಿ ಇರ್ತೈತೆ ರೀ, ಭಾರಿ ಟೇಸ್ಟಿ ಕೂಡ ರೀ. ಇದನ್ನು ನೀವು ಕೂಡ ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಮಕ್ಕಳಿಗೆ ಇಷ್ಟ ಆಗೈತೆ.
ಮಕ್ಕಳಿಗೆ ಇಷ್ಟ ಆಗುವಂಥ ಸ್ವೀಟ್ ಇದು.
ನೋಡ್ರಿ ಇನ್ನೂ ಒಂದು ಬಿಟ್ಟು ತೋರ್ಸಾಕತ್ತೀವ್ರಿ ನಾವು ನಿಮಗೆ, ಬಿಟ್ಟಿವ್ರಿ ಈಗ. ಅಂದ್ರೆ ಏನಂತಾರಲ್ಲ ಇದು ಮಕ್ಕಳಿಗೂ ಭಾಳ ಇಷ್ಟ ರೀ ಇದು. ಯಾಕಂದ್ರೆ ಊಟ ಮಾಡ್ತಿರಂಗಿಲ್ಲ ಮಕ್ಕಳ, ಅದಕ್ಕೆ ಈ ರೀತಿ ನಾವು ಸ್ನ್ಯಾಕ್ಸ್ ರೆಡಿ ಮಾಡಿ ಕೊಟ್ಟಿವಿ ಅಂದ್ರೆ ರೀ ಚಲೋ ತಂಗಿ ಊಟ ಮಾಡ್ತಾವ್ರಿ. ನೋಡ್ರಿ ಅಷ್ಟು ಸ್ನ್ಯಾಕ್ಸ ರೆಡಿ ಆದ ನೋಡ್ರಿ. ಇದೊಂದ ಲಾಸ್ಟ್ ಐತ್ರಿ. ಇದು ಕೂಡ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ ಬಿಟ್ಟಂದ್ರೆ ಟಿಫನ್ ಬಾಕ್ಸ್ ಕಟ್ಟಾಕ ಅನುಕೂಲ ಆಕೈತ್ರಿ. ಹುಡುಗರು ಅಂತಾರಲ್ಲ ಮಕ್ಳು ಅಂತ ಸಾಲಿ ಹೋಗಿರ್ತಾವ ಮುಂಜಾನೆ. ಈ ರೀತಿ ನಾವು ಟಿಫನ್ ಮಾಡಿ ಕಿಸ್ತ ಬುತ್ತಿ ಮಾಡಿ ಕಟ್ಟಿದ್ದೇವೆ ಅಂದ್ರೆ ರೀ ಮಕ್ಕಳು ಕೂಡ ಚಲೋ ತಂಗಿ ಊಟ ಮಾಡ್ತಾವ ಮತ್ತು ಆರೋಗ್ಯವಾಗಿ ಕೂಡ ಇರ್ತಾವ. ಅದಕ್ಕಾಗಿ ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿರಿ ಮತ್ತು ಹೆಂಗಾಗೈತೆ ಅನ್ನೋದ ಕಮೆಂಟ್ದಾಗ ತಿಳಿಸ್ರಿ.
ನೋಡ್ರಿ ಈ ಥರ ನಾನು ಕಟ್ ಮಾಡ್ತೀನಿ, ಯಾಕಂದ್ರೆ ಚಾಕು ಸಿಕ್ಕಿಲ್ರಿ, ಅದಕ್ಕೆ ಈ ಥರ ಕಟ್ ಮಾಡತ್ತೇನೆ ನೋಡ್ರಿ ನಾನು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಇವಾಗ ನೋಡ್ರಿ ನಾನು ಟಮಾಟಿ ಸಾಸ್ ತೊಗೊಂಡು ನೋಡ್ರಿ ಎಷ್ಟು ಮಸ್ತ್ ಕಾಣ್ಲತ್ತ ನೋಡ್ರಿ. ಗೋಬಿ ಸ್ನ್ಯಾಕ್ಸ್ ಎಷ್ಟು ಬಾರಿ ಆಗ್ಯಾವು ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡನು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.